ನಗರದ ಮೀನು ಮಾರುಕಟ್ಟೆಗೆ ಮೀನುಗಾರಿಕೆ ಹಾಗೂ ಬಂದರು ಸಚಿವರಾದ ಮಂಕಾಳ್ ವೈದ್ಯ ಭೇಟಿ ನೀಡಿ ಮೀನುಗಾರರ ಕುಂದುಕೊರತೆಯನ್ನ ಆಲಿಸಿದ್ರು. ಮೀನುಗಾರರಿಗೆ 4 ಲಕ್ಷದವರೆಗೆ ಸಾಲ ಸೌಲಭ್ಯ ಹಾಗೂ ಮನೆ ನೀಡಲಾಗುತ್ತೆ. ಸರ್ಕಾರವು ಮೀನುಗಾರರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಿದೆ ಎಂದು ಈ ಸಂದರ್ಭದಲ್ಲಿ ಸಚಿವರು ಮೀನುಗಾರರಿಗೆ ಭರವಸೆ ನೀಡಿದರು.
ನಾವೀಗ ಎಷ್ಟು ಮೀನಿಗೆ ಆಸಕ್ತಿ ಜನರದಿದೆ, ಸಿಗ್ತಾ ಇಲ್ಲ. ಅವ್ರಿಗೆ ಪೂರಕವಾಗಿ ಏನು ಬೇಕು ಎಲ್ಲ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ
ಸರ್, ಮೀನುಗಾರರ ಪುನಶ್ಚೇತನಕ್ಕೆ ಏನೊಂದು ಹೊಸ ಯೋಜನೆಗಳು ತಂದಿರಿ ಸರ್ ನಮ್ಮ ಇಲಾಖೆ ವತಿಯಿಂದ?
ಮೀನುಗಾರರು ಪುನಶ್ಚೇತನ ಮಾಡೋದು ಬೇಡ, ಇದ್ದವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದರೆ ಸಾಕಾಗ್ತದೆ. ಒಳ್ಳೆ ರೀತಿಯಲ್ಲಿ ನಾವೀಗ ಎಷ್ಟು ಜನರದಿದೆ, ಸಿಗ್ತಾ ಇಲ್ಲ. ಅವ್ರಿಗೆ ಪೂರಕವಾಗಿ ಏನು ಬೇಕು ಎಲ್ಲ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ
ಸರ್, ಮೀನುಗಾರರ ಪುನಶ್ಚೇತನಕ್ಕೆ ಏನೊಂದು ಹೊಸ ಯೋಜನೆಗಳು ತಂದಿರಿ ಸರ್ ನಮ್ಮ ಇಲಾಖೆ ವತಿಯಿಂದ?
ಮೀನುಗಾರರು ಪುನಶ್ಚೇತನ ಮಾಡೋದು ಬೇಡ, ಇದ್ದವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದರೆ ಸಾಕಾಗ್ತದೆ. ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಈಗ ಮತ್ಸ್ಯವಾಹಿನಿ ತಂದಿದ್ದೇನೆ, ಮತ್ಸ್ಯ ಏನು ಮನೆಗೆ ತಂದಿದ್ದೇನೆ. ಅದ್ರ ಜೊತೆಲಿ ಹೇಳಿದೆ ಈಗ ನಿಮಗೆ ಸ್ಟೋರೇಜ್ ಬೇಕಾದರೆ ಕೊಡಲಿಕ್ಕೆ ಅವಕಾಶ ಇದೆ. ಇಂಥ ಮೀನು ಮಾರ್ಕೆಟ್ ಆಧುನೀಕರಣ ಮಾಡಿ ಕೊಡಲಿಕ್ಕೆ ಅವಕಾಶ ಇದೆ. ಆ ಕಡೆ ಬೋಟು ಅಥವಾ ದೋಣಿಯವರಿಗೆ ಅಲ್ಲಿ ಒಂದು ಕಡೆ ಅಲ್ಲಿ ಬೇರೆ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದ್ರೆ, ಈಗ ಇಲ್ಲಿ ಮೀನು ಮರಿ ನಾವು ಫ್ರೀ ಕೊಡ್ತೇವೆ. ಸಣ್ಣ ಸಣ್ಣ ಏನು ಕೆರೆ ಮಾಡಿಕೊಂಡ್ರು ಅವರಿಗೆ ಸಹಾಯಧನ ಕೊಡ್ತಾ ಇದ್ದೇವೆ. 4 ಲಕ್ಷದವರೆಗೆ ಕೊಡಲಿಕ್ಕೆ ಅವಕಾಶ ಇದೆ.
ಮನೆ ಕೊಡೋಕೆ ಸುಮಾರು ವರ್ಷ ಆಗ್ಬಿಡುತ್ತೆ ಸರ್ ಈಗ.
ಎಲ್ಲ ಇಲ್ಲ, ಮನೆ ಎಲ್ಲ ಕೊಡ್ತಾ ಇದ್ದೀನಿ, ಈಗ ಎಲ್ಲ ಕಡೆಯಲ್ಲೂ ಕೊಡ್ತಾ ಇದ್ದೀನಿ.
ಸರ್ ಮುಖ್ಯವಾದ ವಿಷಯ ಅಂದರೆ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಮತ್ಸ್ಯ ಉದ್ಯಮ ಓಕೆ, ಬಟ್ ಉತ್ತರ ಕರ್ನಾಟಕದಲ್ಲಿ ಮತ್ಸ್ಯ ಉದ್ಯಮಗಳಿಗೆ ಜಲಾಶಯಗಳೇ ಮುಖ್ಯ. ಅಲ್ಲಿ ಯಾವ ರೀತಿಯ ಕಾರ್ಯಗತ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಿ ಅಂತ
ಅಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಈಗ ಎಲ್ಲ ಕೆರೆಗಳಿಗೆ ನೀರು ತುಂಬು ಯೋಜನೆ ಮಾಡಿದ್ದಾರೆ. ಆ ಕೆರೆಗೆ ನಾವು ಮೀನು ಮರಿ ಬಿಡೋದು ಅಂದರೆ ಮಾಡಿದ್ವಿ. ಮೊದಲೇನಾಗ್ತಿತ್ತು, ಮೀನು ಮರಿ ಬಿಡ್ತಿದ್ರು, ಮಳೆ ಬಂದರೆ ಮಾತ್ರ ಅವ್ರು ಬೆಳೆ ತೆಗಿತಿದ್ರು ಅಥವಾ ಮೀನು ಮರಿ ಬಿಡಲಿಕ್ಕೆ ಅವಕಾಶ ಇತ್ತು. ಈಗ ಹಾಗಲ್ಲ, 365 ದಿವಸನೂ ಮೀನು ಮರಿ ಬಿಟ್ಟು ಅದನ್ನು ಅಲ್ಲಿ ಮೀನುಗಾರರಿಗೆ ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಈಗ ಅಲ್ಲಿ ಯಾವ ರೀತಿಯೂ ತೊಂದರೆ ಇಲ್ಲ. ಈಗ ಸಾಧಾರಣ ಒಂದು 75% ಭಾಗದಲ್ಲಿ ಎಲ್ಲ ಕಡೆ ಮೀನು ಸಾಕಾಣಿಕೆಗೆ ಎಲ್ಲ ಕೆರೆಗಳಲ್ಲೂ ನೀರಿನ ಪೂರೈಕೆ ಉಂಟು.
ಸರ್, ಇದು ಉಡುಪಿ ಉಡುಪಿ ಮಾದರಿ ಅಂತ ಇದನ್ನು ಮಾಡಿದರು ಸರ್.
ಪ್ರಮುಖವಾದ ವಿಚಾರ
ಆದರೆ ಆಮೇಲೆ ಪ್ಲಾನೇ ಚೇಂಜ್ ಆಗಿಬಿಟ್ಟಿದೆ ಈಗ. ಅದಕ್ಕೋಸ್ಕರ ಇಲ್ಲಿ ವ್ಯಾಪಾರ.
ಸರ್.
ನಾವೀಗ ಎಷ್ಟು ಮೀನಿಗೆ ಆಸಕ್ತಿ ಜನರದಿದೆ, ಸಿಗ್ತಾ ಇಲ್ಲ. ಅವ್ರಿಗೆ ಪೂರಕವಾಗಿ ಏನು ಬೇಕು ಎಲ್ಲ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ.
ಸರ್, ಮೀನುಗಾರರ ಪುನಶ್ಚೇತನಕ್ಕೆ ಏನೊಂದು ಹೊಸ ಯೋಜನೆಗಳು ತಂದಿರಿ ಸರ್ ನಮ್ಮ ಇಲಾಖೆ ವತಿಯಿಂದ?
ಮೀನುಗಾರರು ಪುನಶ್ಚೇತನ ಮಾಡೋದು ಬೇಡ, ಇದ್ದವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದರೆ ಸಾಕಾಗ್ತದೆ. ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಈಗ ಮತ್ಸ್ಯವಾಹಿನಿ ತಂದಿದ್ದೇನೆ, ಮತ್ಸ್ಯ ಏನು ಮನೆಗೆ ತಂದಿದ್ದೇನೆ. ಅದ್ರ ಜೊತೆಲಿ ಹೇಳಿದೆ ಈಗ ನಿಮಗೆ ಸ್ಟೋರೇಜ್ ಬೇಕಾದರೆ ಕೊಡಲಿಕ್ಕೆ ಅವಕಾಶ ಇದೆ. ಇಂಥ ಮೀನು ಮಾರ್ಕೆಟ್ ಆಧುನೀಕರಣ ಮಾಡಿ ಕೊಡಲಿಕ್ಕೆ ಅವಕಾಶ ಇದೆ. ಆ ಕಡೆ ಬೋಟು ಅಥವಾ ದೋಣಿ.